ನಮ್ಗೆ ಈ ರೂಟ್ ಬಿಟ್ಟರೆ ಬೇರೆ ರೂಟ್ ಈ ಊರಿಂದ ಎಲ್ಲಿಗೂ ಹೊರಡಕ್ಕಿಲ್ಲ. ನಾವು ಅರೆ ನಮಗೆ ಟೌನು ಅರೇಹಳ್ಳಿ ಹೋಬಳಿ ಆಗಿರುತ್ತೆ. ಈ ಗ್ರಾಮದಿಂದ ಹೋದರೆ ಅರೇಹಳ್ಳಿಗೆ ಹೋಗ್ಬೇಕಾದ್ರೆ ಇದೇ ರೂಟ್ ಆಗಿರುತ್ತೆ, ಮೂಡಿಗೆರೆಗೆ ಹೋಗ್ಬೇಕಾದ್ರೆ ಇದೇ ರೂಟ್ ಆಗಿರುತ್ತೆ. ನಮಗೆ ಬೇರೆ ಯಾವುದೂ ರಸ್ತೆ ಇಲ್ಲ, ಕಾಲ್ದಾರಿ ಕೂಡ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಾವು ಜೀವನ ಮಾಡ್ತಾಯಿದ್ವಿ. ಅದರಿಂದ ತಾವು ದಯವಿಟ್ಟು ಸರ್ಕಾರದ ಗಮನಕ್ಕೆ ತಂದು ಸಹಕಾರ ಮಾಡಬೇಕಂತ ತಮ್ಮಲ್ಲಿ ಕೈ ಮಾಡ್ತೀವಿ.
ಓಟ್ ಹಾಕೋ ತನಕ ಮಾತ್ರ ಎಲ್ಲ ಮುಂದೆ ಬರ್ತಾರೆ, ಹಾಕಿದ್ಮೇಲೆ ಯಾರೂ ಇರಲ್ಲ, ಮಾರನೇ ದಿನನೇ ಇರಲ್ಲ. ಇದು ಸಾಮಾನ್ಯ ಅಂದ್ರೆ ಇದು ನಮಗೆ ಇದೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಬರೀ ಇದೇ ತೊಂದರೆ ಆಗಿದೆ. ಅಲ್ಲಾಗಿದೆ ಎರಡು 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 ಕಿಲೋಮೀಟರ್ ರೋಡ್ ಆಗಿದೆ, ಅದು ಹಿಂದೆ ಯಾರೋ ಒಬ್ಬ ಮಾಡಿಸಿ ಹೋಗಿರೋದು.
ಅದಾಗಿ ಹಿಂದೆ
ಆದ್ರೆ ಇದುವರೆಗೂ ಏನು ಮಾಡಿಲ್ಲ. ಇಲ್ಲಿ ಏನಾದ್ರೂ ಮಾಡಿ ನಮಗೆ ಮಕ್ಕಳುಗಳಿಗೆ ಶಾಲೆಗೆ ಹೋಗೋಕ್ಕೆ ಪ್ರತಿ ಒಂದಕ್ಕೂ ಪ್ರಾಬ್ಲಮ್. ಯಾರೇ ಒಬ್ರು ಈಗ ಡೆಲಿವರಿ ಏನೇ ಒಂದು ಯಾವುದಕ್ಕೆ ಈಗ ಹೋಗ್ಬೇಕಂದ್ರೆ ಸಾಮಾನ್ಯ ಅಂದ್ರೆ ಹತ್ತು ಕಿಲೋಮೀಟರ್ ಹೋಗ್ಬೇಕು. ಹತ್ತು ಕಿಲೋಮೀಟರ್ಗೆ ಸಾವಿರ ರೂಪಾಯಿ ಬಾಡಿಗೆ ಕೇಳ್ತಾರೆ. ನೈಟ್ ಅಂತೂ ಬರೋದೇ ಇಲ್ಲ, ಆನೆ ಗಲಾಟೆ ಅದಂತ. ರೋಡ್ ಸರಿ ಇದ್ರೆ ನಾವರೇ ಹೋಗ್ಬೋದಲ್ಲ.
ಕನಿಷ್ಠ ನಮಗೆ ಒಂದು ಇನ್ನೂರರಿಂದ ಮುನ್ನೂರು ರೂಪಾಯಿ ಒಂದು ಡ್ರಾಪ್ ಮುನ್ನೂರು ರೂಪಾಯಿ ಆಟೋ ಕಮ್ಮಿ ಬರೋದಿಲ್ಲ. ವೆಹಿಕಲ್ಸ್ ಆದರೆ ಐನೂರು ರೂಪಾಯಿ ಕಮ್ಮಿ ಬರೋದಿಲ್ಲ. ಅದ್ರ ಜೊತೆಯಲ್ಲಿ ಆನೆ ಆಹುವಾರಿ ಸಿಕ್ಕಾಪಟ್ಟೆ ರೈತರುಗಳು ನೂರರಿಂದ ನೂರೈವತ್ತು ರೈತರುಗಳಿದ್ದಾರೆ. ತೋಟ ಗದ್ದೆಗಳು ನುಕ್ಸಾನ್ ಮಾಡ್ತಿದೆ, ಪುಡಿ ಮಾಡ್ತಿದೆ. ಆ ಫಾರೆಸ್ಟ್ ಇಲಾಖೆಗೆ ಅದಕ್ಕೆ ಸಂಬಂಧಪಟ್ಟವರು ತಿಳಿಸಿದ್ರೆ ಅವರು ಬರೋದು ಇಲ್ಲ, ನೋಡೋದು ಇಲ್ಲ, ಗಮನ ಹರಿಸೋದು ಇಲ್ಲ. ಬಂದು ಹೋದ್ಮೇಲೆ ಬಂದು ಹೋಯ್ತಾ ನಾವು ಬ ಬಕ್ಕರಳ್ಳಿ ಗ್ರಾಮದಲ್ಲಿ ಸುಮಾರು ಒಂದು ಸಾವಿರ ಜನ ಒಂದು ಸಾವಿರ ಜನ ಇದ್ದಾರೆ ಇಲ್ಲಿ ಗ್ರಾಮದ ವಾಸ ಇರೋದು. ನೂರ ಐವತ್ತರಿಂದ ನೂರ ಅರವತ್ತು ಮನೆಗಳಿದ್ದಾವೆ. ಇನ್ನೂರು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾವೆ. ಅರೇಹಳ್ಳಿಗೆ ಹೋಗುವಂಥ ಮಕ್ಕಳು ಎಪ್ಪತ್ತು ಮಕ್ಕಳು ಇಲ್ಲಿಂದ ಅರೇಹಳ್ಳಿಯಿಂದ ಹೋಗಬೇಕು. ಇಲ್ಲಿ ಯಾವುದೇ ವೆಹಿಕಲ್ಸನ್ನ ಸೌಕರ್ಯ ಇಲ್ಲ, ಬಸ್ಸಿನ ಸೌಕರ್ಯವೂ ಇಲ್ಲ. ತುಂಬ ಅಂದರೆ ಒಂದು ಇಪ್ಪತ್ತೈದು ವರ್ಷಗಳಿಂದ ಇದೇ ಥರ ಇದೆ. ಎಲೆಕ್ಷನ್ ಬಂದಾಗ ಎಲ್ಲರೂ ಬರ್ತಾರೆ, ನಾವು ಕೆಲಸ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತಾರೆ. ಎಲೆಕ್ಷನ್ ಕಳೆದ ನಂತರ ಯಾರೂ ಕೂಡ ತಿರುಗಿ ನೋಡೋದಿಲ್ಲ. ಜಿಲ್ಲಾ ಪಂಚಾಯತ್ನಿಂದಾಗಲಿ, ತಾಲೂಕು ಪಂಚಾಯತ್ನಿಂದ, ಎಮ್ ಎಲ್ ಎ ಕೋಟದಲ್ಲಾಗಲಿ, ಎಂ ಪಿ ಕೋಟದಲ್ಲಿ ಇಲ್ಲಿ ತನಕ ಆಗಿರೋದಿಲ್ಲ. ಅದರಿಂದಾಗಿ ಬಡ ಜನ ಇರೋದಿಲ್ಲಿ ಎಲ್ಲ ಕೂಲಿ ಕೂಲಿ ಕಾರ್ಮಿಕರು, ಅದರಲ್ಲೂ ಹೆಚ್ಚಾಗಿ ಅಲ್ಪಸಂಖ್ಯಾತರಾಗಿರ್ತಾರೆ. ಅದರಿಂದಾಗಿ ಅಲ್ಪಸಂಖ್ಯಾತರು ಆಗಿರೋದ್ರಿಂದಾಗಿ ಕೆಲಸ ನಿಂತೋಯ್ತೋ ಅಲ್ಲ ಅನುದಾನ ಇಲ್ಲದೆ ಗೊತ್ತಿಲ್ಲ. ಸರ್ಕಾರಕ್ಕೆ ಮನವಿ ಕೊಟ್ಟಿದ್ವಿ, ಅರ್ಜಿ ಕೊಟ್ಟಿದ್ವಿ, ಯಾರೂ ಕೂಡ ತಿರುಗಿ ನೋಡಿಲ್ಲ. ಈ ವ್ಯವಸ್ಥೆ ಅವ್ಯವಸ್ಥೆ ನೋಡಿ ನಾವೇ ಚಂದ ಹಾಕಿ ಜೆ ಸಿ ಬಿ ತಂದು ತುಂಬ ಗುಂಡಿ ಇತ್ತು, ಅದನ್ನು ಸರಿಪಡಿಸಿ ಈ ಮಟ್ಟಕ್ಕಾಗಿದೆ. ದಯವಿಟ್ಟು ತಾವು ನ್ಯೂಸ್ ಮುಖಾಂತರ ತಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿಗೂ ಉಪಮುಖ್ಯಮಂತ್ರಿಗೂ ಹಾಗೂ ಶಾಸಕರಿಗೂ ಎಂ ಪಿಗಳಿಗೂ ಮನವಿ ಸಲ್ಲಿಸಿ.